ಜೈ ಶ್ರೀಕೃಷ್ಣ. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ.
ಎಸ್.
ತಮಗೆ ಹರಿಕಥಾಮೃತ ಸಾರದಲ್ಲಿ ಬೃಹತ್ ತಾರತಮ್ಯ ಸಂಧಿ ಇಪ್ಪತ್ತೊಂದನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮದಲ್ಲಿ ತಮಗೆ ನಾನು ಸ್ವಾಗತವನ್ನು ಬಯಸ್ತಾ ತಮ್ಮ ಹೆಸರು ಹೇಳಬೇಕಮ್ಮ.
ಹಾಂ, G K Seethalakshmi.
G K Seethalakshmi.
Seethalakshmi.
Okay, ಎಲ್ಲಿಂದ ಬಂದಿದ್ದೀರಮ್ಮ ತಾವು?
ನಾವು ಮತ್ತಿಕೆರೆ ಮಹಿಳಾ ಮಾಧ್ವ ಸಂಘದಿಂದ ಬಂದಿರತಕ್ಕಂಥದ್ದು.
ಮಾಧ್ವ ಸಂಘದವರು ನೀವು ಕೂಡ. ಓಕೆ, ಹ್ಞೂ, ಅಲ್ಲಿಂದ ತಾವು ಭಾಗವಹಿಸ್ತಾ ಇದ್ದೀರಿ.
ಹೌದು.
ಓಕೆ, ಏನು ಅನ್ನಿಸ್ತಾ ಇದೆ ನಿಮಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ, ಹೇಗೆ ಅನ್ನಿಸ್ತಾ ಇದೆ?
ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ.
ಹಾಂ, ಓಕೆ ಓಕೆ, ಹ್ಞೂ,
ನಾನು ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀನಿ. ಆಮೇಲೆ ಎಲ್ಲರಿಗೂ ಹರಿಕಥಾಮೃತ ಸಾರದಲ್ಲಿ ಇಷ್ಟು ಇಂಟ್ರೆಸ್ಟನ್ನು ನೀವು ಎಲ್ಲರೂ ಡೆವಲಪ್ ಮಾಡ್ತಾ ಇರೋದು ಬಹಳ ಸಂತೋಷದ ವಿಷಯ.
ಹಾಂ, ಸರಿಯಾಗಿ ಹೇಳಿದ್ರಿ.
ಸೊ ಆಮೇಲೆ ನಾನು ರಥೋತ್ಸವ ಅನ್ನೋದಕ್ಕೆ ಒಂದು ಸೆಂಟೆನ್ಸ್ ಹೇಳೋದಕ್ಕೆ ಬಯಸ್ತೀನಿ.
ಓಕೆ, ಹ್ಞೂ, ಖಂಡಿತ ಹೇಳಿ.
ಹಾಂ, ಈಗ ರಥೋತ್ಸವ ಯಾಕೆ ಮಾಡ್ತಾ ಇದ್ರು ಹಿಂದೆ ಅಂದರೆ, ಎಷ್ಟೋ ಜನ ದೇವಸ್ಥಾನಕ್ಕೆ ಹೋಗಿ ದೇವರನ್ನ ನೋಡಿ ಕೈ ಮುಗಿದು ಬರೋದಕ್ಕೆ ಅವಕಾಶ ಕಮ್ಮಿ ಇರ್ತಿತ್ತು.
ಹ್ಞೂ ಹ್ಞೂ ಹ್ಞೂ,
ಬೀದಿಯಲ್ಲಿ ಬರ್ತಕ್ಕಂಥ ರಥೋತ್ಸವವನ್ನು ನೋಡಿ ಎಲ್ಲರೂ ಕೈ ಮುಗಿತಾ ಇದ್ದರು.
ಓಕೆ,
ಸೊ ಹಾಗಾಗಿ ರಥೋತ್ಸವವನ್ನು ಮಾಡ್ತಾ ಇದ್ರು ಅನ್ನೋದು ಒಂದು ನನ್ನ ಅನಿಸಿಕೆ.
ಹೌದು, ಅಲ್ಲ ಕರೆಕ್ಟಾಗಿದೆ. ಅದಕ್ಕೆ ನೋಡ್ರಿ, ನಾವು ರಥವನ್ನು ತಗೊಂಡು ಇಲ್ಲೇ ಬಂದಿದ್ದೀವಿ ಅಲ್ವಾ?
Very good.
ರಥೋತ್ಸವ ಇಲ್ಲೇ ಬಂದಿದೆ.
ಹ್ಞೂ,
ಓಕೆ, ತಮಗೆ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲ.
ಹಾಂ, ಕೇಳಿ ಕೇಳಿ.
ನಾಗಾದಿ ಐದು ಪ್ರಾಣಗಳ ಪ್ರಾಣರೊಳಗೆ ನಾಗಾದಿ ಐದು ಪ್ರಾಣರೊಳಗೆ ಯಾರು ಮಾತ್ರ ಅವತಾರ ಮಾಡಿದ್ದಾರೆ?
ಕೂರ್ಮ.
ಜೋರಾಗಿ.
ಕೂರ್ಮ.
ಕೂರ್ಮ.
ಕೂರ್ಮಾವತಾರ.
ಹೌದಾ?
ಹೌದು, ಖಂಡಿತ.
ಕರೆಕ್ಟಾ? ಓಕೆ ಓಕೆ, <laughs> ಸರಿಯಾದ ಉತ್ತರ. ನಾಗಾದಿ ಐದು ಪ್ರಾಣಗರ ಪ್ರಾಣರೊಳಗೆ ಯಾರು ಮಾತ್ರ ಅವತಾರ ಮಾಡಿದ್ದಾರೆ ಅಂದರೆ ಕೂರ್ಮ ಮಾತ್ರ ಅವತಾರ ಮಾಡಿದ್ದು ಸರಿಯಾದ ಉತ್ತರ. ಓಕೆ, ಮುಂದಿನ ಪ್ರಶ್ನೆ ಕೇಳ್ತೇನೆ ತಮಗೆ.
ಆಯಿತು.
ಪಾಂಡುರಾಜನು ಯಾವ ಮರುದ್ದೇವತೆಯ ಅವತಾರ? ಪಾಂಡುರಾಜನು
ಪರಾಹ್ರ. ಪರಾಹ್ರ.
ಪರ
ಪ್ರ ವಾಕ್ಯ ರಾವತ್ತಿದೆ.
<laughs> ಪರಾವಹ. ಹಾಂ, ಪರಾವಹ.
ಪರ ತಾವು ಹೇಳಿ ಇನ್ನೊಂದ್ಸಲ.
ಹಾಂ, ಪ ಪರಾ ಪರಾವಹ.
ಪರಾವಹ.
ಹ್ಞೂ, ಆ ಒಂದು ಪಾಂಡುರಾಜನ ಮರುದ್ದೇವತೆಯ ಅವತಾರ.
ಓಕೆ.
ಓಕೆ, ಹಾಂ, ಈಗ ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ ತಮಗೆ.
ಹಾಂ. ಹ್ಞೂ.
ಮೂರನೇ ಪ್ರಶ್ನೆ, ಪರಾವಹ. ಉತ್ತರ ಸರಿಯಾಗಿದೆ ನಿಮ್ಮದು, ಸರಿಯಾದ ಉತ್ತರ.
ಅದೇ.
ಹಾಂ, ಇನ್ನು ಮೂರನೇ ಪ್ರಶ್ನೆ ತಮಗೆ. ಪತ್ರತಾಪಕ ಅಂದರೆ ಭವ.
ಹ್ಞೂ.
ಪತ್ರತಾಪಕ ಎಂಬ ರುದ್ರನು ಯಾವ ಎರಡು ಅವತಾರ ಮಾಡಿದನು? ಎರಡು ಅವತಾರ ಮಾಡ್ತಾನೆ, ಯಾವ ಎರಡು ಅವತಾರ?
ನೆನಪು ಬೇಕಾದ್ರೆ.
ಹ್ಞೂ, ಮಾಡ್ಕೊಳ್ಳಿ, ಸ್ವಲ್ಪ ಪ್ರಯತ್ನ ಪಡಿ. ಪತ್ರತಾಪಕ ಎಂಬ ರುದ್ರನು ಯಾವ ಎರಡು ಅವತಾರ ಮಾಡಿದನು?
ಹ್ಞೂ.
ಡಾಕ್ಟ್ರೆ
ಮರ್ತೋಗಿದೆ, ಕ್ಯಾಂಪಿಗೆ ಬರ್ತಾ ಇಲ್ಲ, ನಾನೇ ಹೇಳ್ಬಿಡ, ನನಗೆ ಹೇಳಿಸ್ಬೇಕು ಅಂತ.
ಹೇಳಿ.
<laughs> ಓಕೆ ಓಕೆ ಸಹದೇವ ಮತ್ತು ಸೋಮದತ್ತನಾಗಿ ಅವತರಿಸಿದ್ದಾನೆ. ಸಹದೇವ ಮತ್ತು ಸೋಮದತ್ತನಾಗಿ.
ಸೋಮದತ್ತ.
ಓಕೆ, ಮುಂದೆ ಹೋಗೋಕ್ಕಿಂತ ಮೊದಲು ಸ್ವಲ್ಪ ಒಂದು ಸ್ಮರಣೆ ಮಾಡ್ಕೊಳ್ಳೋಣ.
ಹ್ಞೂ
ಹಾಂ, ಛತ್ರ ಚಾಮರವೇ ಜನ ಪರ್ಯಂಕ ಪಾತ್ರ ರೂಪದಲ್ಲಿ ನಿಂತು, ಛತ್ರ ಚಾಮರವೇ ಜನ ಪರ್ಯಂಕ ಪಾತ್ರ ರೂಪದಲ್ಲಿ ನಿಂತು, ಚಿತ್ರಚರಿತನಾದ ಹರಿಯ, ಚಿತ್ರಚರಿತನಾದ ಹರಿಯ ನಿತ್ಯ ಸೇವೆ ಮಾಡುತ್ತಿಹಳು, ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ, ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತ್ತಿಹಳು, ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ. ಎಲ್ಲ ಇದರ ಪರಿಕರದಲ್ಲಿ ಇದರಲ್ಲಿ ನಿಂತು ಸೇವೆ ಮಾಡ್ತಾಳೆ ಮಹಾಲಕ್ಷ್ಮೀ ದೇವಿ, ಸಾಮಾನ್ಯ ಅಲ್ಲ. ಈಗ ನಾವು ಏನೋ ಒಂದು ಕೆಲಸ ಇದ್ದರೆ ಇನ್ನೊಬ್ರಿಗೆ ಹೇಳೋದ್ರಲ್ಲೇ ಇರ್ತೀವಿ, ಅದನ್ನು ನೀ ಮಾಡು ನೀ ಮಾಡು ತ ಅಂತ ಹೇಳೋದ್ರಲ್ಲಿ ಇರ್ತೀವಿ. ಅದರ ತಾಯಿ ಮಹಾಲಕ್ಷ್ಮಿ ಪರಮಾತ್ಮನ ಎಲ್ಲ ಅವತಾರಗಳಲ್ಲಾಗಲಿ ಇದರಲ್ಲಾಗಲಿ ತಾನು ನಿಂತು ಅವನ ಯಾದನೆ ಬರೋದೇ ಕಾಯ್ತಾ ಇರ್ತಾಳೆ ಎಲ್ಲದಕ್ಕೂ ಕೂಡ. ಏನಂದರೆ ಆಕೆನೇ ನಿಂತು ಆ ಕಾರ್ಯಕ್ರಮವನ್ನು.
ಧನ್ಯವಾದ.
ಈಗ ಕೊನೆ ಪ್ರಶ್ನೆ ಇದೆ ತಮಗೆ.
ಹಾಂ ಹಾಂ ಹೇಳಿ ಹೇಳಿ.
ಕೊನೆ ಪ್ರಶ್ನೆಗೆ ಬರೋಣ.
ಹ್ಞೂ
ಹಾಂ, ಶಚೀದೇವಿಯ ಎರಡು ಅವತಾರ ಹೇಳ್ರಿ. ಶಚೀದೇವಿದು.
ಹಾಂ ಅರ್ಜುನನ ಹೆಂಡತಿ.
ಹಾಂ ಹಾಂ ಹೌದು.
ಒಂದು ಅರ್ಜುನನ ಹೆಂಡತಿ, ಇನ್ನೊಂದು
ಹಾಂ, ಇನ್ನೊಂದು ಹೆಸರು ನೆನಪಾಗಲಿಲ್ಲ ಅಂದ್ರೂ ಯಾರ ಹೆಂಡತಿಯಾಗಿ ಮತ್ತೆ ಇನ್ನೊಂದು ಇದು ಮಾಡ್ಯಾರೆ ಅದನ್ನು ಹೇಳಿ. ಹ್ಞೂ ಆಗ್ತಾ ಇಲ್ವಾ?
ಹ್ಞೂ
ಶಚೀದೇವಿಯ ಎರಡು ಅವತಾರ ಯಾವುದು ಅಂದರೆ, ಒಂದು ಅರ್ಜುನನ ಹೆಂಡತಿ ಸರಿಯಾಗಿ ಹೇಳಿದ್ರೆ ಚಿತ್ರಾಂಗದೆ, ಇನ್ನೊಂದು ವಾಲಿಯ ಹೆಂಡತಿ ತಾರೆ ಅಲ್ವಾ?
ಹೌದು ಹೌದು, ಚಿತ್ರ ತಾರೆ, ಹೌದು.
ಓಕೆ, ತಾವು ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ರಥೋತ್ಸವ ಅಂದಮೇಲೆ ಎಲ್ಲರೂ ಬರಬೇಕು.
ಹೌದು
ರಥೋತ್ಸವ ಅಂದ್ರೆ ಏನು, ಎಲ್ಲರೂ ಸೇರಬೇಕು ಅಷ್ಟೇ. ನೀವು ಹೇಳಿದ್ರಲ್ಲ, ಕರೆಕ್ಟಾಗಿ ಹೇಳಿದ್ರಿ, ಮನೆ ಮುಂದೆ ತೇರು ಬಂದರೆ ಕೊನೆಗೆ ಬಂದು ನಮಸ್ಕಾರ ಮಾಡಬೇಕು ಅಂತ ಹೇಳಿದ್ರು.
ಎಲ್ ಎಲ್ಲರೂ ಮನೆಯಿಂದ ಹೊರಗೆ ಬಂದು ಮಾಡ್ತಾರೆ. ಅಲ್ಲಿ ದೇವಸ್ಥಾನಕ್ಕೆ ಹೋಗದೆ ಇರೋರು ಕೂಡ ಮಾಡ್ತಾರೆ.
ಹೌದೌದು, ಕೂಡ ಮನೆ ಮುಂದೆ ತೇರು ಬಂದರೆ ಬಂದು ಇದು ಮಾಡ್ತಾರಲ್ಲ, ಹಾಗೆ ನಿಮ್ಮ ಕ್ಷೇತ್ರಕ್ಕೂ ಈಗ ನಮ್ಮ ರಥೋತ್ಸವ ಬಂದಿದೆ, ತಾವು ಪಾಲ್ಗೊಳ್ತಾ ಇದ್ದೀರಿ, ತಾವು ಕೂಡ ಬಂದಿದ್ದೀರಿ.
ಅವರಿಗೊಂದು
ತಮಗೆ ನಮ್ಮ ವಿದ್ಯಾಲಯದಿಂದ
ಇದಕ್ಕೆ ಇಟ್ಟಿರ್ತಕ್ಕಂಥ ಹೆಸರು ಸಮಂಜಸವಾಗಿದೆ.
ಹಾಂ ಸಮಂಜಸವಾಗಿದೆ. Thank you thank you.
ಹ್ಞೂ.
Jai Srinivasamma, ತಾವು ಬಂದು ಇದರಲ್ಲಿ ಭಾಗ.
ಬಳಸಿದ್ದಕ್ಕೆ ತಮಗೆ ಧನ್ಯವಾದಗಳು.
Thank you very much.
Harikathamrita ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀಧರ ದುರ್ಗಾ ಮನೋರಮ ವೇದ ಮುಖ ಸುಮನಸ ಗಣಸಮ ರಾಧಿತ ಪದಂಭೋಜ ಜಗದಂತರ್ಬಹಿರ್ವ್ಯಾಪ್ತ. ಗೋಧರ ಫಣಿವರಾತ ಪತ್ರ ನಿಷೇಧ ದೂರ ವಿಚಿತ್ರ ಕರ್ಮ ಸುಬೋಧ ಸುಖಮಯ ಗಾತ್ರ ಪರಮ ಪವಿತ್ರ ಸುಚರಿತ್ರ. ನಿತ್ಯ ನಿರ್ಮಲ ನಿಗಮ ವೇದ್ಯೋತ್ಪತ್ತಿ ಸ್ಥಿತಿಲಯ ದೋಷ ವರ್ಜಿತ ಸ್ತುತ್ಯ ಪೂಜ್ಯ ಪ್ರಸಿದ್ಧ ಮುಕ್ತ ಮುಕ್ತ ಗಣ ಸೇವ್ಯ. ಸತ್ಯಕಾಮ ಶರಣ್ಯ ಶಾಶ್ವತ ಭೃತ್ಯ ವತ್ಸಲ ಭಯ ನಿವಾರಣ ಅತ್ಯಧಿಕ ಸಂಪ್ರಿಯತಮ ಜಗನ್ನಾಥ ಮಾಂ ಪಾಹಿ. ಪರಮಪುರುಷನ ರೂಪ ಗುಣವನು ಸರಿಸಿ ಕಾಂಬಳು ಪ್ರವಹದಂದದಿ ನಿರುಪಮಳು ನಿರ್ದುಃಖ ಸುಖ ಸಂಪೂರ್ಣಳೆನಿಸುವಳು. ಹರಿಗೆ ಧಾಮತ್ರಯವೆನಿಸಿ ಆಭರಣ ವಸನಾಯುಧಗಳಾಗಿ ದರಿಗಳನ್ನು ಸಂಹರಿಸುವಳು ಅಕ್ಷರಳೆನಿಸಿಕೊಂಡು. ಈತಗಿಂತಾನಂತ ಗುಣದಲ್ಲಿ ಶ್ರೀ ತರುಣಿತಾ ಕಡಿಮೆಯನಿಪಳು ನಿತ್ಯ ಮುಕ್ತಳು ನಿರ್ವಿಕಾರಳು ತ್ರಿಗುಣವರ್ಜಿತಳು. ಧೌತ ಪಾಪ ವಿರಿಂಚಿ ಪವನರ ಮಾತೆಯ ನಿಪ ಮಹಾಲಕುಮಿ ವಿಖ್ಯಾತಳಾಗಿ ಹಳೆಲ್ಲ ಕಾಲದಿ ಶ್ರುತಿ ಪುರಾಣದೊಳು.